ಜಿಲ್ಲಾಡಳಿತ ಅವರಿಗಿರುವ ಇತಿಮಿತಿಯ ಒಳಗಡೆ ಮೂಲಸೌಕರ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ನಾವೇನು ಪೂರ್ಣ ನ್ಯಾಯದ ಬೇಡಿಕೆ ಇಟ್ಟಿದ್ದೇವೆ, ಅದಕ್ಕೆ ಅದು ಇನ್ನೂ ಆಗಿಲ್ಲ. ಈಗಲೂ ನಾವು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ, ನೀವು ಹಾಲಿ ನ್ಯಾಯಾಧೀಶರ ಒಂದು ನೇತೃತ್ವದಲ್ಲಿ ಒಂದು ತನಿಖೆ ನಡೆಸಿ, ಸರ್ಕಾರಿ ದಾಖಲೆಗಳನ್ನೇ ಅವ್ರು ಪರಿಶೀಲನೆ ಮಾಡಲಿ, ಮೈಸೂರು ಮಹಾರಾಜರ ಪತ್ರಾಗಾರದಲ್ಲಿರ್ತಕ್ಕಂಥ ದಾಖಲೆಗಳನ್ನು ಪರಿಶೀಲನೆ ಮಾಡಲಿ.
ಯಾರ್ದಣ್ಣ?
ನಾವು ಅವತ್ತಿಗೂ ಹೇಳ್ತಾ ಇದ್ದೀವಿ, ಇವತ್ತೂ ಹೇಳ್ತಾ ಇದ್ದೀವಿ, ದತ್ತಾತ್ರೇಯ ಪೀಠ ಬೇರೆ, ಬಾಬಾ ಬುಡನ್ ದರ್ಗಾ ಬೇರೆ ಅಂತ. ಎರಡೂ ಒಟ್ಟ ಅಂಥೇಳಿ ಭಾವಿಸಿರೋದೇ ಒಂದು ವಿವಾದಕ್ಕೆ ಕಾರಣ. ಅದ್ರ ಜೊತೆ ಜೊತೆಗೆ ಕೆಲವರು ಅವತ್ತು ಸ್ವಾರ್ಥದ ಉದ್ದೇಶದಿಂದ ಇಲ್ಲಿ ಬರ್ತಕ್ಕಂಥ ಹರಕೆ ಕಾಣಿಕೆಗಳನ್ನು ಲಪ್ಟಾಯಿಸೋದಕ್ಕೆ ಮತ್ತು ಭೂಮಿಯನ್ನು ಅತಿಕ್ರಮಿಸ್ಕೊಳ್ಳೋದಕ್ಕೆ ಸಂಚು ಮಾಡಿದ್ರು.
ಅಶ್ವತ್ಥಣ್ಣ ಹಿಂದೆ.
ಆ ಸಂಚಿಗೆ ಸರ್ಕಾರ ಒತ್ತಾಸೆಯಾಗಿ ನಿಲ್ಲಬಾರ್ದು. ನೀವು ಈಗ ನ್ಯಾಯಾಲಯದಲ್ಲಿ ನಾವು 5 ದಶಕಗಳಿಂದ ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ತಿದ್ದೀವಿ. ಭಾರತದ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ನಾವು ತಕ್ಷಣ ನ್ಯಾಯ ಪಡೆಯೋಕ್ಕೆ ಸಾಧ್ಯ ಇಲ್ಲ. 5 ದಶಕಗಳ ನಿರಂತರ ಹೋರಾಟದ ನಂತರನೂ
ಒಂದು ನಿಮಿಷ
ಒಂದಲ್ಲ ಒಂದು ರೀತಿಯಲ್ಲಿ ನ್ಯಾಯಾಲಯದಲ್ಲೇ ಇಡುವಂಥ ಒಂದು ವ್ಯವಸ್ಥೆ ಬೇರೆ ಬೇರೆ ರೂಪದಲ್ಲಿ ಬಂದ್ಬಿಟ್ಟಿದೆ.
ಬಿಡಿ ಬಿಡಿ, ಅವೇನು ಮಾಡಲ್ಲ, ಬಿಡಿ ಬಿಡಿ.
ಹಾಗಾಗಿ ಅದರಿಂದ ಹೊರತಾಗಿಯೂ ಕೂಡ ಸರ್ಕಾರ ನ್ಯಾಯ ಕೊಡಲಿಕ್ಕೆ ಸಾಧ್ಯ ಇದೆ.
ಓಕೆ. ರೋಲ್.
ಅದಕ್ಕಾಗಿ ತಕ್ಷಣ ಒಂದು ಸಮಿತಿಯನ್ನು ನಿಯುಕ್ತಿ ಮಾಡಿ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಅವರು ದಾಖಲೆಗಳನ್ನು ಪರಿಶೀಲನೆ ಮಾಡಲಿ, ದಾಖಲೆಗಳ ಆಧಾರದಲ್ಲಿಯೇ ನಿರ್ಣಯ ತೆಗೆದುಕೊಳ್ಳಿ.
ಅಣ್ಣ ಹಿಂದೆ ಬರ್ರಿ.
ಕಂದಾಯದ ದಾಖಲೆಗಳು, ಮುಜರಾಯಿ ಇಲಾಖೆ ದಾಖಲೆಗಳು, ಅದರ ಆಧಾರದಲ್ಲೇ ನಿರ್ಣಯವನ್ನು ತೆಗೆದುಕೊಳ್ಳಿ.
ನಂದ.
ಅಶ್ವತ್ಥಣ್ಣ ಹಿಂದೆ.
ಭೂರದ್ದಿಯಾತಿ ಕಾಯ್ದೆ ಟೆನೆಂಟ್ ಆಕ್ಟ್ ಬರೋದಕ್ಕೆ ಮುಂಚೆ ದತ್ತಾತ್ರೇಯ ದೇವರ ಹೆಸರಿನಲ್ಲೇ 1846 ಎಕರೆ ಜಮೀನಿತ್ತು. ಅದು ಕಂದಾಯದ ದಾಖಲೆಗಳೇ ಹೇಳ್ತವೆ. ನೀವು ಆರಂಭದ ದಿನಗಳಲ್ಲಿ ಮಧ್ಯಂತರ ತಸ್ತೀಕರಣವನ್ನು ಇಟ್ಟಿದ್ದು ಕೂಡ ದತ್ತಾತ್ರೇಯ ದೇವ್ರ ಖಾತೆಯಲ್ಲಿ.
ಅಣ್ಣ ಅಶ್ವತ್ಥಣ್ಣ ಫೇಸ್ ಬರ್.
ಹಾಗಿರ್ಬೇಕಾದ್ರೆ ಬಾಬಾ ಬುಡನ್ ಮತ್ತು ದತ್ತಾತ್ರೇಯ ಒಂದು ಅಂತ ಪರಿಭಾವಿಸೋದು ದಾಖಲೆಗಳ ಪ್ರಕಾರ ಅದು ಅನ್ಯಾಯ ಆಗುತ್ತೆ, ಅಪರಾಧ ಆಗುತ್ತೆ. ಅದನ್ನೇ ನಾವು ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ಮತ್ತೆ ಮತ್ತೆ ಅದನ್ನೇ ಬೇಡಿಕೆಯನ್ನು ಮುಂದೆ ಇಡ್ತಾ ಇದ್ದೀವಿ. ಈಗಲಾದರೂ ಕೂಡ ನೀವು ನ್ಯಾಯದ ಪರಿಪಾಲಕರಾಗಿ ಅನ್ನುವಂಥ ಆಗ್ರಹವನ್ನು ಮಾಡಲಿಕ್ಕೆ ಬಯಸ್ತೇನೆ.